ಹಾಯ್, ಹಲೋ, ನಮಸ್ಕಾರ. Welcome back to my channel Moni Kannadathi. ಇವತ್ತು ಸಂಡೇ. ಸಂಡೇ ಅಂದರೆ ಏನಾದರೂ ಸ್ಪೆಷಲ್ ಇರಲೇಬೇಕಲ್ವಾ? ಸೊ ನಾನು ಇವತ್ತು ಮಾಡ್ತಾ ಇದ್ದೀನಿ pudinachicken kabab.
ಇಂಗ್ರೀಡಿಯೆಂಟ್ಸ್ ನೋಡ್ತಾ ಹೋಗೋಣ, ಏನೇನು ಬೇಕು ಅಂತ.
ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದರ ಅರ್ಧದಷ್ಟು ಶುಂಠಿ, ಒಂದು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ, ಅಂದರೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನಾವು ಪುದೀನ ಎಲೆ ಮತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಸೊ ಎಲ್ಲಾನು ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ಸಣ್ಣ ಮಿಕ್ಸಿ ಜಾರಲ್ಲಿ ಶುಂಠಿ, ನಾವು ತಗೊಂಡಿರುವಂಥ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಪುದೀನ ಹಾಗೆ ಕೊತ್ತಂಬರಿ. ಸೊ ಈ ಥರ ತರಿ ತರಿಯಾಗಿ ನೀರು ಹಾಕದೇ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬೌಲ್ಗೆ ಒಂದು 2 ಸ್ಪೂನಷ್ಟು ಮೈದಾ, 1 ಸ್ಪೂನಷ್ಟು ಕಾರ್ನ್ಫ್ಲೋರು, ಮತ್ತು ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಮಸಾಲ ಅದನ್ನು ಕೂಡ ಆ್ಯಡ್ ಮಾಡೋಣ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಮೊಟ್ಟೆನ ಒಡೆದಾಕ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈ ಥರ ಮಿಕ್ಸ್ಚರ್ ರೆಡಿ ಆಯಿತು. ನೀಟಾಗಿ ಕೈಯಲ್ಲೇ ಕಲಿಸ್ಕೊಂಡ್ಬಿಡ್ಬೇಕು. ಉಪ್ಪು ಖಾರ ಸರಿ ಇದೆಯಾ ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು, ಏನೂ ಆಗಿಲ್ಲ. ನೆಕ್ಸ್ಟ್ ನಾನು ತಗೊಂಡಿದ್ರೆ ಇದರಲ್ಲಿ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ chicken. ಸೊ ಈ ಮಿಕ್ಸ್ಚರ್ ಸಾಕಾಗುತ್ತೆ ಇದಕ್ಕೆ. ಸೊ ಏನು ಮಾಡ್ತೀನಿ ಅಂದರೆ ಒಂದೊಂದೇ ತಗೊಂಡು ಈ ಥರ ಡಿಪ್ ಮಾಡಿ ಇಡ್ತೀನಿ. ಸೊ ಎಲ್ಲ ಮಿಕ್ಸ್ ಆಯಿತು ಚಿಕನ್ಗೆ. ಇದನ್ನ 1 ಅವರ್ ಹಾಗೆ ಇಡಬೇಕು. 1 ಅವರ್ ಆದಮೇಲೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋಣ, ಯಾಕಂದರೆ ಉಪ್ಪು ಖಾರ ಎಲ್ಲ ಇಟ್ಕೋಬೇಕಲ್ವ. ಸೊ 1 ಅವರ್ ಈ ಚಿಕನ್ನ ನಾವು ಮ್ಯಾರಿನೇಟ್ ಮಾಡೋದಕ್ಕೆ ಇಡೋಣ.
1 ಅವರ್ ಆಗಿದೆ. 1 ಅವರ್ ಆದ್ಮೇಲೆ ತೆಗೆದು ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ನಾನು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆನ ಹಾಕೊಂಡು, ನಾನು ಯೂಸ್ ಮಾಡ್ತಾ ಇರೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹಾಕಿ ಅದು ಕಾದ್ಮೇಲೆ ಬಿಸಿ ಬಿಸಿ ಎಣ್ಣೆಲಿ ಕಬಾಬ್ನ, ನೆನೆಸಿರುವಂತಹ ಕಬಾಬ್ನ ಫ್ರೈ ಮಾಡೋದು.
ತಗೊಂಡು ಕೇರ್ಫುಲ್ಲಾಗಿ ಇಟ್ಕೋಬೇಕು.
ಇನ್ನ ಸೈಡಲ್ಲಿದೆ, ಹಾಕು.
ಫೈನಲಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಸೊ ಇದನ್ನ ತೆಗೆಯುವಂತಹ ಸಮಯ. ಸೊ ಈ ತರ ಏನಾದ್ರೂ ಡೀಪ್ ಫ್ರೈ ಮಾಡುವಾಗ ಎಣ್ಣೆ ಜೊತೆ ನಾವು ಹುಷಾರಾಗಿರ್ಬೇಕು. ಫ್ಲೇಮ್ ಇರುತ್ತೆ, ಎಣ್ಣೆ ಇರುತ್ತೆ. ಸೊ ಹುಷಾರಾಗಿ ಫ್ರೈ ಮಾಡಬೇಕು. ಸೊ ಫೈನಲಿ ನಮ್ಮ pudinachicken green chicken kebab ready ಆಗಿದೆ. ಈರುಳ್ಳಿ ಜೊತೆಗೆ ನಿಂಬೆಹಣ್ಣು ಇಟ್ಕೊಂಡು ತಿಂತಾ ಇದ್ರೆ ಆಹಾ, ಸಖತ್ತಾಗಿರತ್ತೆ. ನೋಡಕ್ಕಂತೂ ಜ್ಯೂಸಿ ಆಗಿದೆ. ನೋಡೋಣ, ನನ್ ಗಂಡನ್ ಕೊಟ್ಬಿಟ್ಟು ಕೇಳ್ತೀನಿ ಹೇಗಿದೆ ಅಂತ ಟೇಸ್ಟ್.
ಜ್ಯೂಸಿಯಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ ಚಿನ್ನಿ, ಸೂಪರ್. ಇದು. ಹ್ಮ್. ಹ್ಮ್.